ವಿವಿಧ ಗ್ರಾಮೀಣ ಪ್ರದೇಶಗಳ ಶಂಕುಸ್ಥಾಪನೆ ಹಾಗೂ ಉದ್ಘಾಟನೆ ನಡೆಸಿಕೊಟ್ಟ ಸಚಿವ ಕೆ. ವೆಂಕಟೇಶ್ ರವರು ಬೆಟ್ಟದಪುರ ಸಮೀಪದ ಚಿಕ್ಕನೇರಳೆ ಗ್ರಾಮಕ್ಕೆ ಭೇಟಿ ನೀಡಿ ಶ್ರೀ ವೀರಾಂಜನೇಯ ಸ್ವಾಮಿ ದೇಗುಲ ನಿರ್ಮಾಣ, ಗುದ್ದಲಿ ಪೂಜೆ ಹಾಗೂ ಹಾರನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘ ನಿಯಮಿತ ನೂತನ ಕಟ್ಟಡ ಉದ್ಘಾಟನೆ. ಹಾಲು ಉತ್ಪಾದಕರಿಗೆ ಅನುಕೂಲ ರೀತಿಯಲ್ಲಿ ದರ ಹೆಚ್ಚಳ ಮಾಡಲಾಗಿದೆ. ಮೈಸೂರು ಜಿಲ್ಲೆಯಲ್ಲಿ ಪಿರಿಯಾಪಟ್ಟಣ ತಾಲೂಕು ಮೊದಲ ಸ್ಥಾನ ಇದೆ. ಬೆಟ್ಟದಪುರ ಪ್ರಾಂತ್ಯದ ಗೋರಹಳ್ಳಿ ಗ್ರಾಮದಲ್ಲಿ ಆಯಾ ಭಾಗದ ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ವಿದ್ಯುತ್ ವಿತರಣಾ ಕೇಂದ್ರ ನಿರ್ಮಿಸಲು ಶಂಕುಸ್ಥಾಪನೆ ಮಾಡಿದರು. ಮಳೆ ಇಲ್ಲದ ಕಾರಣ ರೈತರಿಗೆ ಪಂಪ್ಸೆಟ್ ಮೂಲಕ ಬೆಳೆಗೆ ನೀರು ಹಾಯಿಸಲು ಅನುಕೂಲವಾಗುವಂತೆ ತ್ರೀ ಫೇಸ್ ವಿದ್ಯುತ್ ಪೂರೈಕೆಗಾಗಿ ಸರ್ಕಾರ ಜಮೀನು ಖರೀದಿಸಿ ವಿದ್ಯುತ್ ನಿಯಂತ್ರಿಸಿ ವಿತರಣಾ ಕೇಂದ್ರ ನಿರ್ಮಿಸಲು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಆಶ್ರಯ ಸಮಿತಿ ಗ್ಯಾರಂಟಿ ಯೋಜನೆ ಅಧ್ಯಕ್ಷರು ನಿತಿನ್ ವೆಂಕಟೇಶ್, ಬೆಟ್ಟದಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು Rahmat Jan Babu, TD Somanna, MCDC bank ಅಧ್ಯಕ್ಷರು ಲೋಕೇಶ್, ಬಿಎ ಪ್ರಕಾಶ್, ಎಂಸಿ ಸತೀಶ್, ವಿಸ್ತರಣಾಧಿಕಾರಿ ಎಂ ಅವಿನಾಶ್, ತಾಲೂಕು ದಂಡಾಧಿಕಾರಿಗಳು ನಿಸರ್ಗಪ್ರಿಯ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು, ವೃತ್ತ ನಿರೀಕ್ಷಕರಾದ ಎಂಕೆ ದೀಪಕ್, ಬೆಟ್ಟದಪುರ ಉಪ ನಿರೀಕ್ಷಕರಾದ ಅಜಯ್ ಕುಮಾರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಸಿಜೆ, Kanaka TV, Piriyapattana.
ಕಚಕ್ ಕಚಕ್ ಅನ್ನೋದು ಕಮ್ಮಿ ಮಾಡಿ ಎಲ್ಲವ.
ಸಂಸ್ಥೆಯನ್ನು ಉಳಿಸ್ಕೊಳ್ಳೋದಿಲ್ಲ. ಈ ಸಂಸ್ಥೆ ಬಹಳ ಲಾಭ ಮಾಡಬೇಕು ಅಂತಾನೂ ಇಲ್ಲ. ನಮ್ಗೆ ರೈತರಿಗೆ ಅನುಕೂಲ ಆಗಲಿಕ್ಕೆ, ರೈತರಿಗೆ ತೊಂದರೆ ಆಗಲಿ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಉದ್ದೇಶ. ಉತ್ಪಾದನೆ ಎಲ್ಲ ಬಹಳ ಜನರಿಗೆ ಬಹಳ ಪ್ರಿಯವಾದಂಥ ಪದಾರ್ಥಗಳಾಗಿದೆ ಇವತ್ತು. ಎಲ್ಲರೂ ಹೇಳ್ತಾರೆ, ನಿಮ್ಮ ನಂದಿನಿ ಉತ್ಪನ್ನಗಳು ಬಹಳ ಚೆನ್ನಾಗಿದೆ, ಬೇರೆ ಬೇರೆ ಇದಕ್ಕಿಂತ ಹೊರಗಡೆ ಮಾರಾಟ ಮಾಡ್ತಾರೆ ಸಿಹಿ ತಿಂಡಿಗಳು, ಅದಕ್ಕಿಂತ ಚೆನ್ನಾಗಿದೆ ನಂದಿನಿ ಹೊಗಳ್ತಾರೆ. ನೀವು ಸಹ ನಂದಿನಿ ಉತ್ಪನ್ನಗಳನ್ನೇ ಉಪಯೋಗಿಸಿ. ಅದು ನಿಮ್ಮದೇ ಉತ್ಪನ್ನ, ನಿಮ್ಮದೇ ಅದು. ನೀವು ಕೊಟ್ಟಂತ ಹಾಲಿನಿಂದ ನಾವೆಲ್ಲ ತಯಾರು ಮಾಡಿ.
ನಾವು ಮೈಸೂರು ಪಾಕ್ ಮಾಡಿರ್ಬೋದು, ಪೇಡ ಮಾಡಿರ್ಬೋದು, ಬೇರೆ ಬೇರೆ ಏನು ಮಾಡಿದ್ದೀವಿ, ನೀವೇನು ಕೊಟ್ಟಿದ್ದೀರಿ ಅದರಿಂದನೇ ನಾವು ತಯಾರು ಮಾಡಿರ್ತಕ್ಕಂಥದ್ದು, ತುಪ್ಪ ಮಾಡಿರ್ತಕ್ಕಂಥದ್ದು, ಬೆಣ್ಣೆ ಮಾಡೋದು, ಇದೆಲ್ಲ ನೀವು ಕೊಟ್ಟಂಥ ಹಾಲಿನಿಂದಲೇ ಮಾಡಿರ್ತಕ್ಕಂಥ ಪದಾರ್ಥ. ಅದರಿಂದ ಮುಖ್ಯಮಂತ್ರಿಗಳು ಬಂದು ಶಂಕುಸ್ಥಾಪನೆ ಮಾಡಿದ್ರು, ಕೆಲಸ ಪ್ರಾರಂಭ ಆಗಲಿಲ್ಲ ಅಂತೇಳಿ ನಾನೇ ಅವರಿಗೆ ಒತ್ತಾಯ ಮಾಡಿಲ್ಲಪ್ಪ, ನಾನೇ ಬಂದು ಪೂಜೆ ಮಾಡ್ತೀನಿ, ಕೆಲಸ ಪ್ರಾರಂಭ ಮಾಡಿಸಿ ಅಂತೇಳಿ ಅವ್ರಿಗೆ ಹೇಳಿ ಇವತ್ತು ಇಲ್ಲಿ ಪೂಜೆ ಮಾಡಿದ್ದೀವಿ. ಶಂಕುಸ್ಥಾಪನೆ ಅವರು ಆಗಲೇ ಮಾಡಿದ್ದಾರೆ ಮುಖ್ಯಮಂತ್ರಿ. ಇವತ್ತು ಪೂಜೆ ಮಾಡೋ ಕೆಲಸ ನಮ್ದು ಅಷ್ಟೇ, ಕೆಲಸ ಮಾಡಿ ಅಂತ ನಾವು ಸುಮ್ಮನೆ, ಅವರು ಸುಮ್ಮನಿರ್ತಾರೆ. ಹಾಗಾಗಿ ಕೆಲಸ ಆಗ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇದನ್ನ ಮಾಡ್ತಾರೆ. ನಮ್ಮ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಒಟ್ಟಾರೆ ನಮ್ಮದೇ ಒಂದು ಸಾಮರ್ಥ್ಯದಿಂದ ನಮ್ಮ ತಾಲೂಕಲ್ಲಿ ನಮ್ಮ ಜನರಿಗೆ ಅನುಕೂಲ ಆಗಿ ನಮ್ಮದೇ ಉತ್ಪಾದನೆ ಮಾಡಿದ್ರೆ, ನಾವು 100 ವ್ಯಾಟ್ 100 ಮೆಗಾವ್ಯಾಟ್ ಮಾಡಿದ್ರೆ ನಮಗೆ ಆ ಕರೆಂಟ್ ನಾವೇ ಉಪಯೋಗಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಇನ್ನು ರೈತರಿಗೆ ಹೆಚ್ಚು ಅನುಕೂಲ ಆಗುತ್ತೆ. ಆ ದೃಷ್ಟಿಯಿಂದ ಇದನ್ನ ನಾವು ಯೋಜನೆ ಮಾಡ್ತಾ ಇದ್ದೀವಿ. ಇಲ್ಲಿ ಲ್ಯಾಂಡ್ ನಾವು ಕೊಟ್ಟಿದ್ದೀವಿ ಫ್ರೀ ಆಗಲಿ, ಕೆಲವು ಸರ್ಕಾರಿ ಲ್ಯಾಂಡ್. ಕೇಂದ್ರ ಸರ್ಕಾರದವರು ಯೋಜನೆಯಲ್ಲಿ ಸಬ್ಸಿಡಿ ಕೊಡ್ತಾರೆ. ಸಬ್ಸಿಡಿ ಕೊಡೋದು ಬಿಟ್ಟು ಅವ್ರದ್ದೇನು ಪಾತ್ರ ಇಲ್ಲ ಯೋಜನೆ. ಅದು ಮುಗಿತಾ ಬಂದ ನಿಲ್ಲಿಸ್ಬಿಡ್ತಾ ಇದ್ದಾರೆ ಈಗ ಅದನ್ನು ಈಗ. ಹೀಗಾಗಿ ಇನ್ನೂ ಜಾಗ ಎಲ್ಲೆಲ್ಲಿದೆ ಅದನ್ನೆಲ್ಲ ಐಡೆಂಟಿಫೈ ಮಾಡಿ ಈಗ ಇನ್ನೂ 2-3 ಕಡೆ ಜಾಗ ಬಿಟ್ಟು ಈಗ ಒಬ್ಬ ಟೆಂಡರ್ ವಾಪಸ್ ತಗೊಂಡಿದ್ದಾರೆ. ಇದೇನೋ ಆಗಿದೆ. ನಮ್ಮ ಇಲ್ಲಿ ಕಣಗಾಲ್ ಒಂದು, ಆಮೇಲೆ Piriyapattana, ನಂದಿಪುರ, ಒಂದ್ 3-4 ಎಲ್ಲ ಐಡೆಂಟಿಫೈ ಮಾಡಿ ಅದಾವ ಟೆಂಡರ್ ವಾಪಸ್ ಏನೋ ಹೋಗಿದ್ದಾರೆ, ಏನೋ ಆಗಿದೆ. ಅದಾದ್ರೆ ಮತ್ತೆ ರೀಟೆಂಡರ್ ಮಾಡ್ತಕ್ಕಂಥ ಕೆಲಸನೂ ಆಗ್ಬೇಕಾಗುತ್ತೆ.
ಇದ್ದಿದ್ದು ನಮ್ಮಲ್ಲೆಲ್ಲ ಬಂದು ಬೇರೆ ಬೇರೆ ಭಾಗಗಳಿಂದ ಬಂದಂಥ ರೈತರುಗಳು ಅಥವಾ ರೈತ ಮುಖಂಡರುಗಳು ಮತ್ತೆ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಜನರೆಲ್ಲ ಬಂದು ನಮಗೆ 10 ರೂಪಾಯಿ ಜಾಸ್ತಿ ಮಾಡಿ ಅಂತೇಳಿ ನಮಗೆ ಮನವಿ ಕೊಟ್ಟಿದ್ರು. ನಾನು ಅವ್ರಿಗೆ ಹೇಳಿದೆ, 10 ರೂಪಾಯಿ ಜಾಸ್ತಿ ಮಾಡೋಕ್ಕಾಗಲ್ಲ, 10 ರೂಪಾಯಿ ಜಾಸ್ತಿ ಮಾಡಿದ್ರೆ BJP ಅವರು JDSನವರು ಗಲಾಟೆ ಮಾಡ್ತಾರೆ, ಜಾಸ್ತಿ ಮಾಡ್ತೀವಿ ಅಂದರೆ ಗಲಾಟೆ ಮಾಡ್ತಾರೆ ಅವ್ರು, ಇದಕ್ಕೂ ಗಲಾಟೆ ಮಾಡೋದು. ನಾವು 4 ರೂಪಾಯಿ ಜಾಸ್ತಿ ಮಾಡ್ತೀವಿ ಅಂತಂದ್ರೆ ತಾವೆಲ್ಲ ಪತ್ರಿಕೆಯನ್ನೆಲ್ಲ ನೋಡಿರ್ಬೇಕು, ಟಿವಿಯಲ್ಲಿ ನೋಡಿರ್ಬೇಕು, ಅದನ್ನು ವಿರೋಧ ಮಾಡೋದು. ನೀವು ಗ್ರಾಹಕರ ಹೊಟ್ಟೆ ಮೇಲೆ ಹೊಡಿತಾ ಇದ್ದೀರಿ, ಏನೋ ಗ್ರಾಹಕರಿಗೆ ಭಾರ ಆಗ್ತಾ ಇದೆ, ನೀವು ರೇಟ್ ಪದೇ ಪದೇ ಜಾಸ್ತಿ ಮಾಡ್ತಾ ಇದ್ದೀರಿ, ಮಾಡಬಾರ್ದು ಅಂತೇಳಿ BJP ಮತ್ತು JDS ಅವರು ನಮ್ಮ ವಿರುದ್ಧವಾಗಿ ಏನು ಪ್ರತಿಭಟನೆ ಮಾಡಿದ್ರು, ತಾವೆಲ್ಲ ಗಮನಿಸಿದ್ದೀವಿ. ಅದಕ್ಕೆ ನಾವು ಅವ್ರಿಗೆ ಹೇಳಿದ್ವಿ, ಅವ್ರಿಗೆ ಅಲ್ಲಪ್ಪ ರೈತರು ಕೊಡ್ತೀವಿ ಅಂತ ಹೊಟ್ಟೆ ಉರಿ ಹಾಕ್ರಿ ನಿಮಗೆ, ಏನೋ ರೈತರ ಹಾಲು ಉತ್ಪಾದನೆ ಮಾಡ್ತಕ್ಕಂಥವ್ರು ಯಾರು? ರೈತರು. ಅವ್ರು ಹಾಲು ಹೆಚ್ಚು ಉತ್ಪಾದನೆ ಮಾಡಿದ್ರೆ ಇಲ್ಲಿ ಯಾಕೆ ಗ್ರಾಹಕರಿದ್ದಾರೆ ಅವ್ರಿಗೆ ಅನುಕೂಲ ಆಗುತ್ತೆ. ರೈತರ ಪರವಾಗಿ ಇರೋದು ಬಿಟ್ಟು ನೀವು ಗ್ರಾಹಕರ ಪರವಾಗಿ ವಾದ ಮಾಡ್ತಿರಲ್ಲ ಅಂತೇಳಿ ಮುಖ್ಯಮಂತ್ರಿಗಳು ನಾವೆಲ್ಲ ಅವ್ರಿಗೆ ಹೇಳಿದ್ವಿ. ಆದ್ರೂ ಅದನ್ನೆಲ್ಲ ವಿರೋಧ ಮಾಡಿದ್ರು. ಇವತ್ತು ನಾವು ಈ 4 ರೂಪಾಯಿ ಜಾಸ್ತಿ ಮಾಡೋದಂದ್ರೆ ಏಪ್ರಿಲ್ ತಿಂಗಳಲ್ಲಿ ಜಾಸ್ತಿ ಮಾಡಿ, ಏಪ್ರಿಲ್ 1ರಿಂದ, ಏಪ್ರಿಲ್ 1 ಜಾಸ್ತಿ ಮಾಡಿದ್ದು ನಾವು ಅಧ್ಯಕ್ಷ, ಹಾಲು ರೇಟ್ ಜಾಸ್ತಿ ಮಾಡಿದ್ದು ನಾ ಏಪ್ರಿಲ್ 1ರಿಂದ ತಾನೆ.
ಏಪ್ರಿಲ್ 1ರಿಂದ 4 ರೂಪಾಯಿ ಜಾಸ್ತಿ ಮಾಡಿ. ನಾವು 4 ರೂಪಾಯಿ ಜಾಸ್ತಿ ಮಾಡಿದಾಗ ನಮ್ಗೆ 80 ಲಕ್ಷ, 80 ಇಡೀ ರಾಜ್ಯದ ಹೇಳೋದು ನಾವು. ಒಂದು ದಿನಕ್ಕೆ 80ರಿಂದ 85 ಲಕ್ಷ ಹಾಲು ಸಂಗ್ರಹಣೆ ಆಗ್ತಾ ಇತ್ತು. ನಾವು 4 ರೂಪಾಯಿ ಜಾಸ್ತಿ ಮಾಡಿದ್ಮೇಲೆ ಜೂನ್ ತಿಂಗಳಿಂದ 1 ಕೋಟಿ 5 ಲಕ್ಷ ಆಯ್ತು. ಏನ್ ಹೇಳಿ, 1 ಕೋಟಿ 5 ಲಕ್ಷ ಆಯ್ತು. ಅದೇ ಉತ್ಪಾದನೆ ಜಾಸ್ತಿ ಆಯ್ತು.